ಬಾ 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 ಸರ್, ತಮ್ಮ ಸರ್ ಒಂದೊಂದು ಕ್ರೇಟ್ ಎಲ್ಲ
ಇವನು ಸೇಲಿಗಿಲ್ರಿ, ಪ್ರದರ್ಶನ.
ಲೈಟ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ಇಲ್ಲಿ ಅರ್ಥ ಆಗುತ್ತೆ ನೋಡು. ಬೀಡಿ ಹೆಂಗ್ ಅಂತ ನೋಡು ಲೈಟಿಗೆ.
ಏನ್ ಇಡೀ ಊರಿಗೆ ಆಗತ್ತ ಕರೆದ್ರೆ.
ಹಾ, ಎಲ್ಲರಿಗೂ ನಮಸ್ಕಾರ. ನಾವ್ ಇವತ್ತು ಬಂದಿರೋದು Krishi Mela 2025 ಧಾರವಾಡದಲ್ಲಿ ಹಮ್ಮಿಕೊಂಡಿದ್ದಾರೆ. ಇವತ್ತು ಹೊಸ ಹೊಸದಾಗಿರೋ ಟೆಕ್ನಾಲಜಿಗಳನ್ನ ತಂದಿರ್ತಾರೆ. ಸೊ ಅದು ಏನಿರ್ತದೆ ಏನಿಲ್ಲ ಮತ್ತು ಇವತ್ತು ವಸ್ತು ಪ್ರದರ್ಶನಗಳಿರುತ್ತೆ ಇಲ್ಲಿ ಕೃಷಿ ಮೇಳದಲ್ಲಿ. ಹೊಸ ಹೊಸ ವಸ್ತುಗಳನ್ನ, ಹೊಸ ಹೊಸ ಟೆಕ್ನಾಲಜಿಗಳನ್ನ ಹೊಸ ಹೊಸ ರೈತರು ಹೊಸದಾಗಿ ಕಂಡುಹಿಡಿದಿರ್ತಾರೆ. ಅದರ ಬಗ್ಗೆ ಪರಿಚಯನ ಮಾಡ್ಕೊಡ್ತೀವಿ. ಹಾಗೆ ಇಲ್ಲಿ ಇರ್ತಕ್ಕಂಥ ಪ್ರತಿಯೊಂದ್ರ ಬಗ್ಗೆನೂ ನಿಮ್ಗೆ ಇಂಚಿಂಚುವಾಗಿ ಹೇಳ್ತೀವಿ. ಸೊ ನೀವು ಏನಾದ್ರೂ ಫಾಲೋ ಮಾಡಿಲ್ಲ ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತಾನೆ ಹೇಳ್ತಾ ಇದ್ದೀನಿ. ಇವತ್ತು ಧಾರವಾಡದಲ್ಲಿ ಏನೇನು ಸ್ಪೆಷಾಲಿಟಿ ಅನ್ನೋದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ, ಬನ್ನಿ ನೋಡೋಣ. ಕೃಷಿ ಮೇಳದಲ್ಲಿ ಕೃಷಿ ವಸ್ತುಗಳಿಗಿಂತ ರಾಜಕಾರಣಿಗಳ ಫೋಟೋಗಳೇ ಬಹಳ ಎದ್ ಕಾಣ್ತಿದೆ. ಮೋಸ್ಟ್ಲಿ ಅವರನ್ನ ನೋಡ್ಕೊಂಬಿಡಿ, ನಿಮ್ಗೆ ಮೋಸ್ಟ್ಲಿ ಆಮೇಲೆ ನೋಡಕ್ ಆಗಲ್ಲ ಅವ್ರನ್ನ.
ಅಧಿಕಾರಿಗಳ ಬಳಿ ಸೇವೆ ಚೀಟಿ ಪಡೆಯಬೇಕಾಗಿ ವಿನಂತಿ. ಈ ನೋಂದಣಿಯಿಂದ ನಿಮಗೆ ಕಾರ್ಯಕ್ರಮದ ವೇಳಾಪಟ್ಟಿ ಹಾಗೂ ಕೃಷಿ ಮೇಳದಲ್ಲಿ ಭಾಗವಹಿಸಿದ್ದಕ್ಕಾಗಿ ಈ ಪ್ರಮಾಣಪತ್ರ ಲಭ್ಯವಾಗುತ್ತದೆ.
ಸರ್, ಇದ್ರ ಬಗ್ಗೆ ಇಂಟ್ರೊಡಕ್ಷನ್ ಮಾಡ್ತೀರಾ?
ಇಲ್ಲಿ ಸರ್ ಬರ್ತಾರೆ, ಹೇಳೋರು ಬರ್ತಾರೆ.
ಹಾ, ಹೇಳೋರು ಬರ್ತಾರಾ? ಎಲ್ಲಿ ಹೋಗಿದಾರೆ?
ಎಲ್ಲೇ ಹೋಗ್ಯಾರ,
ಹೋಗಿದಾರಾ? ಓಹೋ ಹೋ.
ಮಳೆ ಬರೀ ಬರ್ತಾರೆ.
ಹಾ ಹಾ, ಗಿರಿ ಕೋಳಿ, ಕಡಕ್ನಾಥ್ ಕೋಳಿ, ಕಾವೇರಿ ಕೋಳಿ, ಸೋನಾಲಿ ಕೋಳಿ, ಬ್ಲ್ಯಾಕ್ ಸ್ಟ್ರೋಕ್ ಕೋಳಿ, ಟರ್ಕಿ ಕೋಳಿ, ಬಾತ್ ಕೋಳಿ ಸ್ಟಾಲ್ ಅಲ್ಲೆಲ್ಲ ಮೇಲ್ಗಡೆ ಎಲ್ಲ ಮಾಡಿ. ನಿಮ್ದು ಸರ್ ಇಂಟ್ರೊಡಕ್ಷನ್ ಮಾಡ್ತೀರಾ ಅದ್ರ ಬಗ್ಗೆ? ಹಾ,
ಸೊ ಆಮೇಲೆ ಬರ್ತೀರಾ? ಟೀಮ್ ಬರ್ತಾರೆ.
ಹೌದಾ, ಸರಿ, ಓಕೆ
ಟಿಮ್ ಬರ್ತೈತಿ.
Okay okay.
ಅದ್ರ ಒಂದ್ ಸ್ವಲ್ಪ ನೀಟ್.
ಇಲ್ಲಿ ದೊಡ್ಡ ದೊಡ್ಡದಾಗಿರುವಂತ ಓರಿಗಳು ಬಂದಿದೆ, ಸಿಕ್ಕಾಪಟ್ಟೆ ಹೆವಿಯಾಗಿ ಬ್ರೀಡಿಂಗ್ ಅಲ್ಲಿ ಇದಾವೆ. ಈ ಓರಿಗಳ ಬಗ್ಗೆ ತಿಳ್ಕೊಳ್ಳೋಣ, ಮತ್ತೆ ಆ ಮಾಲಕರು ಏನ್ ಹೇಳ್ತಾರೆ ಅವ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಏನ್ ರೇಟ್ ಇದೆ ಅಂತ. ಬಾ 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 ಭಯ, ಅಣ್ಣ ನಿಮ್ದ ಯಾವ ತರ ಇದು ಊರಿದು? ಬಾ.
ಅಲ್ಲಿ ಒಂದೇ ಎರಡು ಅವು ನೋಡ.
ಗಿರಿರಾಜ್ ಸ್ವರ್ಣಧಾರಿ ತಳಿಗಳು ಕೋಳಿಗಳು ದರ ರೂಪ 120. ಇಲ್ಲಿ ಗಿರಿರಾಜ್ ಸ್ವರ್ಣಧಾರೆ ಕೋಳಿಗಳಿದೆ. ಇವನ್ನೆಲ್ಲ ಸುಮ್ನೆ ನಿಮ್ಗೆ ತೋರ್ಸೋದಕ್ಕೆ ಇಟ್ಟಿರೋದು. ನೀವೇನಾದ್ರು ತೋಳ್ತೀನಿ ಅನ್ನೋದಾಗಿದ್ರೆ ಅಲ್ಲಿ ಗೋಡಂಬಲ್ಲಿ ಸ್ಟಾಕ್ ಇರುತ್ತೆ, ಅಲ್ಲಿ ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಸುಮ್ನೆ ಜಸ್ಟ್ ತೋರ್ಸೋದಕ್ಕೆ ಇಟ್ಟಿದ್ದಾರೆ, ನೋಡ್ಕೊಂಬಿಡಿ. ಗಿರಿರಾಜರ ಸ್ವರ್ಣಧಾರ ಇದೆ. ಆಮೇಲೆ ಆ ಕಡೆ ಯಾವ್ದಿದೆಪ್ಪ ಅದು? ಮೋಸ್ಟ್ಲಿ ಟರ್ಕಿ ಇದೆಯಾ? ಹಾ, ರಾಜ್ ಟೂ ಕೋಳಿ ತಳಿ ಅಂತಪ್ಪ ಇದು. ಯಾವ್ದಾದ್ರು ಬಂದ್ಬಿಟ್ಟೈತೆ ಮೋಸ್ಟ್ಲಿ. ಕೆಳಗಡೆ ಮರಿಗಳಿವೆ, ಎಲ್ಲ ಒಟ್ಟಾಕ್ಬಿಟ್ಟಾರೆ ಕೆಳಗಡೆ ಎಲ್ಲ. ಮೋಸ್ಟ್ಲಿ ಅವು ಏನು ತೊಂದರೆ ಆಗದೆ ಇರಲ್ಲ ಅಂತ ತಿಳ್ಕೊಂಡ್ಬಿಟ್ಟು ಇವುಗಳ ಬಗ್ಗೆ ಪರಿಚಯನ ಸಮೇತ ಕೊಟ್ಬಿಟ್ಟಿದ್ದಾರೆ. ಸಣ್ಣ ಸಣ್ಣ ಮರಿಗಳಾಗ, ಸಣ್ಣ ಸಣ್ಣ ಮರಿಗಳು ಹೆಂಗ್ ಇಟ್ಟುಕೊಂತ ನೋಡೋ. ಲೈಟ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ಇಲ್ಲಿ ಅರ್ಥ ಆಗುತ್ತೆ ನೋಡು. ಬೀಡಿ ಹೆಂಗ್ ಕುಂತ ನೋಡು ಲೈಟಿಗೆ ಆರಾಮಾಗಿ ಕಾವು ತಗೊಂಡು. ಅಲ್ಲಿ ನೋಡು ಸಣ್ಣ ಸಣ್ಣ ಮರಿಗಳ, ಮಾಂಸದ ಕೋಳಿ ಮರಿಗಳಂತಪ್ಪ ಇವು. ಇವು ಯಾವ ಮಾಂಸದ ಕೋಳಿ ಮರಿ ಒಂದು ಗೊತ್ತಾಗಲ್ವಲ್ಲ. ಮೋಸ್ಟ್ಲಿ ಇವು ಫಾರಂ ಕೋಳಿ ಆಗಿರ್ಬೇಕಂತ ನಾ ಅಂತೀನಿ. ಇವುಗಳ ಕೂಡ ಬ್ರೀಡಿಂಗ್ ಹಾಕಿ ಎಷ್ಟು ನೀಟಾಗಿ ಬಿಟ್ಟಾರ ನೋಡೋಣ. ಸಣ್ಣ ಸಣ್ಣ ಮರಿಗಳು ಕಾವಿ ಬಿಡೋದಂದ್ರೆ ಇದೆ. ಮೋಸ್ಟ್ಲಿ ಇದನ್ನ ಒಂದ್ ತಿಂಗಳು ಹಿಡ್ಕೊಂಡು 1.5 ತಿಂಗಳು ಕಾವಿ ಕೊಡ್ಬೇಕು ಇದನ್ನ. ಮೋಸ್ಟ್ಲಿ ಇದೊಂಥರ ಏನೋ ಬೇರೆ ತಳಿನೇ ಇದೆ. ಮೋಸ್ಟ್ಲಿ ಗುಂಡಕ್ಕಾಗಿ ದಪ್ಪಾಗಿದೆ, ಏನೋ ಗೊತ್ತಿಲ್ಲ. ಮೋಸ್ಟ್ಲಿ ಮಾಲಕರಿಲ್ಲ, ಆಮೇಲೆ ಕೇಳಿದ್ರಾಯ್ತು. ಇವುಗಳನ್ನೆಲ್ಲ ಶೋಕಿ ಮಾಡೋದಕ್ಕೆ ಒಯ್ಬೇಕು ಹೊರತಾಗಿ ಇದನ್ನ ಹೋಗಿ ಉಳಿ ಮಾಡ್ತೀನಿ ಅಂದ್ರೆ ಆಗಲ್ಲ.
ಏನ್ ಇಡೀ ಊರಿಗೆ ಆಗತ್ತ ಕಡದ್ರೆ ಇದು ಮತ್ತೆ ಮಕ್ಳ ತಿನ್ನೋದನ? ಹಾ, ಮಕ್ಕಳ ತಿಂತ ಮತ್ತೆ ಏನ್ ತಿನ್ನಕಾಗತ್ತ ಅಲ್ಲೇ ನಿನಗತೆ.
ಹೆಂಗ ಒಂದೊಂದು ಕ್ರೇಟ್? ಒಂದು ಕ್ರೇಟ್ ಹೆಂಗಿದೆ?
7,000, 7,000, 6,500.
6,500. ಅಂದ್ರೆ ಒಂದು ಕೆಜಿ.
ಮರಿಗೆ ಮರಿಯನ.
ಹಾ, ನೀವು ಮರಿಗೆ ಹೇಳ್ತಾ ಇರೋದು, ಮೂರ್ತಿ ಮರಿಗೆ. ಇದಕ್ಕೆ ಏನ್ ರೇಟ್ ಅಂತ ನಾ ಕೇಳ್ತಾ ಇರೋದು?
ಇದು ಕೆಜಿ ಮೇಲೆ ಹೋಗತ್ತೆ.
ಕೆಜಿ ಮೇಲೆ ಅಂದಾಜು ಇದು ಎಷ್ಟು ಕೆಜಿ ರೇಟ್ ಇದೆ ಅಣ್ಣ?
ಅದು 250 ಮೇಲೆ ಐತೆ.
250 ಮೇಲೆ ಇದೆ ಅಂದಾಜು ರೇಟ್.
ರೇಟ್ ಕೆಜಿ ಮೇಲೆ ಮಾರ್ಕೆಟಿಂಗ್ ಹೆಂಗಿರ್ತೈತೆ?
ಕೆಜಿ ಎಷ್ಟಿದೆ?
180, 200.
180 ಇದೆ. ಓಹೋ, ಎಲ್ಲಿದೆ ಫಾರ್ಮ್? ಫಾರ್ಮ್ ಎಲ್ಲಿದೆ ಬೈ ನಿಮ್ದು?
ತೇಗೂರ್.
ತೇಗುಟ್, ತೇಗು.
ತೇಗೂರ್.
ಹಾ, ಹೊಸ ತೇಗೂರು.
ಹೊಸ ತೇಗೂರ್.
ಯಾವ ಡಿಸ್ಟಿಕ್ ಬೈ?
ಧಾರವಾಡ ಜಿಲ್ಲೆ, ಧಾರವಾಡ ತಾಲೂಕು.
ಧಾರವಾಡ ಜಿಲ್ಲೆ, ಧಾರವಾಡ ತಾಲೂಕು. ಇಲ್ಲೇನಾ? ಹಾ, ದೊಡ್ಡದಾಗಿದೆ ಫಾರ್ಮ್ ನಿಮ್ದು. ಫಾರ್ಮ್ ಹೆಸರು?
emme ತಳಿ ಸಂವರ್ಧನಾ ಕೇಂದ್ರ ತೇಗೂರು, ಹಂದಿ ತಳಿ ಸಂವರ್ಧನಾ ಕೇಂದ್ರ ತೇಗೂರು.
ತೇಗೂರು. ತೇಗೂರು. ಇವುಗಳು ಸಾಕಿರ್ತಕ್ಕಂಥ ಹಂದಿಗಳು ಅಂದ್ರೆ ಇವು ಫಾರ್ಮ್ ಇಂದ ತಂದು ಬ್ರೀಡಿಂಗ್ ಮಾಡಿ ಇಲ್ಲಿ ಸಾಕಿರ್ತಾರೆ. ಮೋಸ್ಟ್ಲಿ ಇವುಗಳು ಬಹಳ ಅಂದ್ರೆ ಬಹಳ ದಪ್ಪ ಇರುತ್ತೆ. ಇವುಗಳನ್ನೆಲ್ಲ ತಿನ್ನೋದಕ್ಕೆಲ್ಲ ಬಳಸ್ತಾರೆ. ಇವರು ಸ್ಟಾಲ್ ಅಲ್ಲಿ ಇಟ್ಟಿದ್ದಾರೆ. ಇದು ನಿಮ್ಗೆ ಏನಾದ್ರು ಬೇಕಿದ್ರೆ ಹೇಳಿ, ನಿಮ್ಗೆ ಹೋಲ್ಸೇಲ್ ಅಲ್ಲಿ ಸೇಲ್ ಮಾಡ್ಬಿಡ್ತಾರೆ. ಭಯ ಯಾವ ತಳಿ ಇದು ನಾಯಿ? ಮುದೋಳ. ಇದೆಲ್ಲ ಏನಕ್ಕೆ ಯೂಸ್ ಆಗುತ್ತೆ ಭಯ?
Hunting dog.
ಹಾ, ಹಂಟಿಂಗಾ?
Hunting dog.
ಅಂಟಿ
ಹಾ ಹಾ ಹಾ. ಹೆಂಗ್ ಭಯ ಒಂದೊಂದು ಕ್ರೇಟ್ ಎಲ್ಲ?
ಇವನ್ನ ಸೇಲಿಗಿಲ್ರಿ, ಪ್ರದರ್ಶನ ತಂದಿ.
ಅಷ್ಟೇ ಪ್ರದರ್ಶಕ ಅಷ್ಟೇ, ಸೇಲ್ ಇಲ್ಲ.
ಮರಿ ಕೊಡ್ತಾರಂತ ಮರಿ.
ಮರಿ ಕೊಡ್ತೀರಿ? ಹಾ ಹಾ ಹಾ.
11,000.
11,000 ಒಂದ್ ಮರಿಗೆ 11,000. ಹಾ, ಮರಿಗೆ 11,000 ಅಂತ. ಮೋಸ್ಟ್ಲಿ ನಾವಾರ ಮರಿಯಾಗ ಹುಟ್ಟಿದ್ರೆ 11,000 ಸೇಲ್ ಆಗ್ತಿದ್ವಿ. ಇಲ್ಲಿ ವೆರೈಟಿ ಆಗಿರೋ ಕುದುರೆ ಅಂತಂದಿದ್ರೆ ನೋಡೋಣ ಬನ್ನಿ. ಮೋಸ್ಟ್ಲಿ ಸರ್ ತಮ್ಮ ಸರ್ ಮೋಸ್ಟ್ಲಿ ಅಣ್ಣ ಹೆಸರು ಹೇಳಂಗಿಲ್ಲ, ಬಸ್ ಜಸ್ಟ್ ನೋಡ್ಕೊಂಡು ಹೋಗಂತ ಆಗತ್ತನ. ನೋಡಿಬಿಡ್ರಿ ಕರೆಕ್ಟ್ ಆಗಿ, ವೈಟ್ ಅಂಡ್ ವೈಟ್ ಐತಿ. ಪ್ರದರ್ಶನ ಇಟ್ರೆ ಬೈ ಸರ್.
ಇದೆ ಅದ ತಳಿ ಅಲ್ಲ.
ಹಾ, ಕೊಡೋದ್ನಲ್ಲವ
ಇಲ್ಲ ಇಲ್ಲ, ಆಮೇಲೆ ಭೇಟಿ ಆಗಂಬಿಡು, ಹಂಗೇನಿಲ್ಲ.
ನಾನು ಬರ್ತಾರಂದೆ.
ಇದ್ದರೇನು, ಹಾಳಾದರೇನು, ಊರು ಗೋಳಾಡಿದರೇನು, ಅನ್ನದಾತ.